ರಾಕೆಟ್ ವೇಗದಲ್ಲಿ ಬೆಳೆದ, ರಾಕೆಟ್ ವೇಗದಷ್ಟೇ ಕಣ್ಮರೆಯಾದ ಅನ್ನೋದಿದೆಯಲ್ಲ, ಆತ ಮೃತಪಟ್ಟು ಹನ್ನೊಂದು ದಿನ ಆಗೋಯ್ತು. ಆತನಿಗೆ ಬಹಳ ಹತ್ತಿರವಾಗಿರುವಂಥ ಒಬ್ಬ ವ್ಯಕ್ತಿ.
ಯಾರನ್ನಾರು ಹೋಗಿ ಮಾಡು ಏನೋ ಹಂಗೆ ಹಂಗೆ ಅಂತ, ಏ ನನ್ಗೆ ಯಾರು ಬೀಳ್ತಾರೆ, ನನ್ಗೆ ಹೆವಿ ಕಾಲು ಎಳಿತಿದ್ದ ಅವನು, ಹೆವಿ ಕಾಲು ಎಳಿತಿದ್ದ. ಆ ಸಂಬಂಧನೇ ಬೇರೆ ಅಣ್ಣ. ದರ್ಶನ್ ಸರ್ ಬಂದಿರೋ ಒಂದ್ಸಲ, ಅವನು ಖುಷಿ ಆಗ್ಬಿಟ್ಟ ಫುಲ್ಲು. ಪಾಪ ಅವನಿಗೆ ಎಷ್ಟು ಬೇಜಾರಾಯ್ತಂದ್ರೆ, ಅದು ಕೆಲವರೆಲ್ಲ ಅಂತಿದ್ರು ಕೆಟ್ಟ ಮಾಡ್ರೆ ದೇವರು ನಿಂಗೆ ನರಕ ಅಂತ. ಇವಾಗ ನೋಡ್ರಿ ಎಲ್ಲ ಹಂಗೆ ಒಳ್ಳೆಯವರೇ ಸಾಯ್ತಿರೋದು. ಮೂರು ವರ್ಷ ಜೊತೆಲಿದ್ದೀನಿ, ಒಂದೇ ಬಾತ್ರೂಮ್ ಯೂಸ್ ಮಾಡೀವಿ, ಸಾವಿರ ನೆನಪುಗಳವೆ.
ಈ ಹನ್ನೊಂದು ದಿನ Manohar ಮನಸ್ಸು ಹೇಗಿತ್ತು?
ಅವ್ನು ನಿನ್ ಮತ್ತೆ ಮಾತಾಡಲ್ಲ ನನ್ನ ಅಕ್ಸೆಪ್ಟ್ ಮಾಡಕ್ಕೆ ಆಯ್ತಿಲ್ಲ ನಂಗೆ. ಅವನೊಂದು ನಕ್ಕೊಂಡು ನನ್ನ ಹತ್ರ ಇದ್ನಲ್ಲ, ಅದೇ ಸಾಕು ಅವ್ನ ನೆನಪು ನನಗೆ. ಯಾರಿಗ್ ಸತ್ತವನೋ ಗೊತ್ತಿಲ್ಲ ನಂಗೆ, ನನಗ್ ಸತ್ತಿಲ್ಲ ಅಲ್ಲ. ಒಂದಿನ ಶೋಗೆ ಅಳಿಸ್ತಿರ್ಲಿಲ್ಲ, ಇವಾಗ ನೋಡ್ರಿ ಅಮ್ಮ ಅಷ್ಟು ಅಳ್ತವ್ರೆ. ತಂಗಿ ಮದುವೆ ಮಾಡ್ಬೇಕು ಅಂತಿದ್ದೆ, ಇವಾಗ ತಂಗಿ ಮದುವೆ ಮಾಡಕ್ ಅವನೇ ಇಲ್ಲ. ರಾಕೇಶ್ ತಂಗಿಗೆ ಮದುವೆಗೆ ಯಾರು ಹೆಲ್ಪ್ ಮಾಡದಿರ ಮಾಡಿ ಅಂತ. ಅದು ಸ್ಟೋರಿ ತುಂಬಾ ಜನ ಹಾಕಿದ್ದಾರೆ, ಬಟ್ ರಿಯಲ್ ಆಗಿ ಅಂದ್ರೆ ಅಲ್ಲೇ ಸ್ವಲ್ಪ ಕುತ್ಕೊಂಡು
ರಿಲ್ಯಾಕ್ಸ್ ಆಗೋಣ ಅಂತ
ಅಷ್ಟೇ.